Mahatma Gandhi ಅವರಿಗೆ ನಮ್ಮ ರಾಜ್ಯದ ಬೆಳಗಾವಿ ಅಂದ್ರೆ ತುಂಬಾ ಇಷ್ಟ. ಈ ವಿಡಿಯೋ ಪೂರ್ತಿ ನೋಡಿ, ಯಾಕಂತ ಹೇಳ್ತೀನಿ. ಮಹಾತ್ಮ ಗಾಂಧಿ ಅವರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಭಾಗವಹಿಸಿದ ಏಕೈಕ ಕಾಂಗ್ರೆಸ್ ಅಧಿವೇಶನ ನಡೆದಿದ್ದು ನಮ್ಮ ಬೆಳಗಾವಿಯಲ್ಲಿ. ಇನ್ನೊಂದು ವಿಶೇಷ ಏನ್ ಗೊತ್ತಾ? ಈ ಅಧಿವೇಶನ ಆಗಿ ಈ ಡಿಸೆಂಬರ್ ಇಪ್ಪತ್ತಾರಕ್ಕೆ ನೂರು ವರ್ಷ ಆಯ್ತು. ಗಂಗಾಧರ್ ರಾವ್ ದೇಶಪಾಂಡೆ ಅವರು ಮಹಾತ್ಮ ಗಾಂಧಿ ಅವರ ಆಪ್ತರಲ್ಲಿ ಒಬ್ಬರಾಗಿದ್ರು. ಅವರ ಪ್ರಯತ್ನದಿಂದ ಬೆಳಗಾವಿಯಲ್ಲಿ ಮೂವತ್ತೊಂಬತ್ತನೇ ಕಾಂಗ್ರೆಸ್ ಅಧಿವೇಶನ ಆಗಿತ್ತು. ಇದರಲ್ಲಿ ಇನ್ನೊಂದು ವಿಶೇಷ ಏನ್ ಗೊತ್ತಾ? ಈ ಅಧಿವೇಶನದ ಹೊರವಲಯದಲ್ಲಿ ಅಂದಿನ ಬಾಂಬೆ ಪ್ರೆಸಿಡೆನ್ಸಿ ಆಡಳಿತದಿಂದ ಕನ್ನಡ ಮಾತನಾಡುವ ಪ್ರದೇಶಗಳನ್ನ ಪ್ರತ್ಯೇಕ ಮಾಡಬೇಕು ಅಂತ ಅಂದಿನ ಕನ್ನಡ ಪರ ಹೋರಾಟಗಾರರು ಗಾಂಧಿ ಅವರಿಗೆ ಕೋರಿ ಪ್ರತಿಭಟನೆ ಮಾಡ್ತಿದ್ರಂತೆ. ರೈಲಿನಲ್ಲಿ ಬೆಳಗಾವಿಗೆ ಬಂದ ಮಹಾತ್ಮ ಗಾಂಧಿ ಅವರು ಅಧಿವೇಶನದಲ್ಲಿ ಭಾಗಿಯಾದ್ರು. ಅಧಿವೇಶನಕ್ಕೆ ಬಂದಿದ್ದ ಜನರ ಬಳಕೆಗೆ ಅಂತ ಬಾವಿಯೊಂದನ್ನ ಕೊರೆಸಿದ್ರು. ಅದು ಇಂದಿಗೂ ಕೂಡ ಬೆಳಗಾವಿಯಲ್ಲಿ ಕಾಂಗ್ರೆಸ್ ಬಾವಿ ಅಂತಾನೆ ಪ್ರಖ್ಯಾತವಾಗಿದೆ. ಮಹಾತ್ಮ ಗಾಂಧಿ ಅವರನ್ನ ಸ್ವಾಗತಿಸಲು ಬಾಲಕಿಯಾಗಿದ್ದ ಗಂಗೂಬಾಯಿ ಹಾನಗಲ್ ಅವರು ಸ್ವಾಗತವು ನಿಮಗೆ ಸಕಲರೆಲ್ಲರಿಗೂ ಸ್ವಾಗತ ಅಂತ ಒಂದು ಸ್ವಾಗತ ಗೀತೆಯನ್ನ ಕನ್ನಡದಲ್ಲಿ ಹಾಡಿದ್ರಂತೆ. ಕಾಂಗ್ರೆಸ್ ಅಧಿವೇಶನದ ಮೂಲಕ ದೇಶದ ನಕ್ಷೆಯಲ್ಲಿ ಮೊದಲ ಬಾರಿಗೆ ಬೆಳಗಾವಿ ಬೆಳಕಿಗೆ ಬಂದಿತ್ತು. ಇಂದು ಮಹಾತ್ಮ ಗಾಂಧೀಜಿ ಅವರ ಜಯಂತಿಯ ದಿನ ಈ ಮಾಹಿತಿಯನ್ನ ನೆನಪು ಮಾಡಿಕೊಳ್ಳೋಕೆ ನಮಗೆ ಹೆಮ್ಮೆ ಅನ್ಸುತ್ತೆ. ಪ್ರತಿ ಬೆಳಗಾವಿಗರಿಗೂ ಇದನ್ನ ಶೇರ್ ಮಾಡಿ, ನಮ್ಮ ಪೇಜ್ ನ ಫಾಲೋ ಮಾಡಿ.
राज्य की।
From Jammu and Kashmir, we travel to Karnataka. The tableau, the topic is Gandhiji and the Belagavi Congress session.